ಇಂಥವ್ರಿಂದನೇ ಆಗ್ತಾ ಇರೋದು. ಸೊ ಇವರ ಗಾಂಚಲಿನ ಇವತ್ತೇ ಬಿಡಿಸಿ, ಇಂಥ ಮಕ್ಕಳು ಆಸ್ ಎ ಆ್ಯಂಕರ್ ಆಗಿ ಈ ವರ್ಡ್ನ ಹೇಳ್ಬಾರ್ದು ನಾನು. ಆದ್ರೂ ಸಹ ನಾನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಯಾಕೆ ಹೇಳ್ತಿದ್ದೀನಿ ಅಂದರೆ, ಕನ್ನಡಿಗರಿಗೆ ಈ ಥರ ಬೈತಿದ್ದಾರೆ ಅಂದರೆ, ಕನ್ನಡಿಗರ ಅಂದರೆ ನಾನು ಕನ್ನಡತಿ, ಆಕ್ರೋಶ ಇದೆ. ಕನ್ನಡ ಅಂದ್ರೆ ಎಲ್ರಿಗೂ ಆಕ್ರೋಶ ಬರುತ್ತೆ. ಕನ್ನಡದ ಬಗ್ಗೆ, ಕನ್ನಡದ ವಿರುದ್ಧ ಮಾತಾಡ್ರೆ ಎಲ್ರೂ ಬೈತಾರ್ರಿ. ಯಾರು ಸುಮ್ಮನೆ ಬಾಯಿ ಮುಚ್ಕೊಂಡು ಕೂರಲ್ಲ, ಎಲ್ರಿಗೂ ಕೆಟ್ಟ ಕೆಟ್ಟದಾಗೆ ಬರುತ್ತೆ. ಯಾಕಂದ್ರೆ ಇವತ್ತು ಕನ್ನಡಕ್ಕೆ ಬೈದ್ರೆ ನಾವು ಕನ್ನಡದವರು, ನಾವು ಎಸ್ಪೆಷಲಿ ನಾನು ಕನ್ನಡತಿ, ನಮ್ಮ ಅಮ್ಮಂಗೆ ಬೈದಂಗೆ ಕನ್ನಡ ನಮ್ಮ ಮಾತೆ ಇದ್ದಂಗೆ, ನಮ್ಮ ತಾಯಿ ಇದ್ದಂಗೆ. ಕನ್ನಡಕ್ಕೆ ಬೈದ್ರೆ ನಮ್ಮಮ್ಮಂಗೆ ಬೈದಂಗೆ. ಯಾಕ್ರಿ ಸುಮ್ಮನೆ ಇರಬೇಕು ನಾವು? ಯಾಕ್ರಿ ನಾವು ಬಾಯಿ ಬಿಟ್ಟು ಮಾತಾಡ್ಬಾರ್ದು? ಯಾಕೆ ಕೆಟ್ಟ ಪದ ಅವರಿಗೆ ಬಳಸಬಾರ್ದು? ಯಾಕಂದ್ರೆ ಅವರಷ್ಟು ಕೆಟ್ಟದಾಗಿ ನಮ್ಮನ್ನ ಟ್ರೀಟ್ ಮಾಡ್ತಿದ್ದಾರೆ ನಮ್ಮ ನೆಲದಲ್ಲಿ. ಮಾದರ್ ಚೋತ್ ಕನ್ನಡಿಗ ಅಂತ ಹೇಳಿ ಬೋರ್ಡ್ ಹಾಕ್ತಾರೆ ಅಂತ ಅಂದ್ರೆ ನಾವು ಅವರಿಗೆ ಅಯ್ಯೋ ಪಾಪ, ಅಯ್ಯೋ ಎಷ್ಟು ಚೆನ್ನಾಗಿ ಬೋರ್ಡ್ ಹಾಕಿದ್ದಾರೆ ಅನ್ನುವಷ್ಟು ನಾವಿಲ್ಲ. ಇವತ್ತು ನಾವು ಆಕ್ರೋಶ ವ್ಯಕ್ತಪಡಿಸಿದ್ರೆ ಇಂಥವ್ರನ್ನ ಮಟ್ಟ ಹಾಕ್ಬೋದು, ಇಲ್ಲ ಅಂತಂದ್ರೆ ನಾಳೆ ನಮ್ಮ ತಲೆ ಮೇಲೆ ಕುತ್ಕೊಂಡು ಮೆರೀತಾರೆ ಇವರು.